ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಜನಪದ ತ್ರಿಪದಿಗಳು, ಗರತಿಯ ಹಾಡುಗಳು. ಸ್ನೇಹಿತರೆ, ಹಿಂದೆ ಜನಪದರಲ್ಲಿ ಈ ಗರತಿಯರಾದಂಥವರು ಯಾವುದೇ ಒಂದು ಶಿಕ್ಷಣವನ್ನು ಪಡೆದಿರಲಿಲ್ಲ, ಓದು ಬರಹ ಅವರಿಗೆ ಗೊತ್ತಿರಲಿಲ್ಲ. ತಮ್ಮ ಬಾಳಿನ ಒಂದು ಅನುಭವ, ಜೀವನದ ಅನುಭವಗಳನ್ನು ಅವರು ತ್ರಿಪದಿ ರೂಪದ ಹಾಡುಗಳಲ್ಲಿ ರಚನೆ ಮಾಡ್ತಾ ಹೋದರು. ಉದಾಹರಣೆಗೆ ಅವರು ಬೀಸುವಾಗ ಹಾಡುವುದು, ಕುಟ್ಟುವಾಗ ಹಾಡುವುದು, ಈ ಒಂದು ರೀತಿ ಹೋಳಿ ಹಬ್ಬದಲ್ಲಿ ಹಾಡು ಹಾಡುವುದು, ಹಗಸು ಸುಗ್ಗಿ ಕಾಲದಲ್ಲಿ ಹಾಡು ಹಾಡುವುದು, ಹಂತಿ ಹಾಡುವುದು, ಲಾವಣಿ ಹಾಡು, ಈ ರೀತಿ ಅನೇಕ ಒಂದು ಪ್ರಕಾರ ಹಾಡುಗಳನ್ನು ಅವರು ತಮ್ಮ ಜೀವನದ ಅನುಭವಗಳನ್ನು ಆ ಒಂದು ತ್ರಿಪದಿ ಮೂಲಕ, ಹಾಡಿನ ಮೂಲಕ ರಚನೆ ಮಾಡಿದರು. ಅವುಗಳನ್ನು ನಾವೀಗ ನೋಡೋಣ. ತನ್ನ ಪತಿಯ ಬಗ್ಗೆ ಗರತಿಗೆ ಒಂದು ಅಪಾರ ಗೌರವ. ಇಂಥ ಪತಿದೇವ ದೊರೆತಿದ್ದು ತನ್ನ ಪೂರ್ವಜನ್ಮದ ಪುಣ್ಯದ ಫಲವೆಂದು, ಪವಿತ್ರ ಭಾವ ಎಂದು ಅವಳದು. ಇಷ್ಟೇ ಅಲ್ಲ, ಇಂಥ ಗಂಡ ದೊರೆತಿದ್ದು ಶಿವನು ತನಗಿತ್ತ ವರದಾನ ಎನ್ನುವಳು. ಆರು ಸೇರಿನ ಸರಿಗೆ ಅರಗಿಲ್ಲದ ಕಟ್ಟಾಣಿ, ನತ್ತು ಬೇಡಿದರ ನಗುವಂತ, ನತ್ತು ಬೇಡಿದರ ನಗುವಂತ ರಾಯರನ ನಿಂತು ಬೇಡೀನಿ ಶಿವನಲ್ಲಿ. ಈ ರೀತಿ ಗರತಿ ತನ್ನ ತ್ರಿಪದಿಯ ಒಂದು ಹಾಡಿನ ಮೂಲಕ ಹೇಳ್ತಾ ಇದ್ಲು. ಗರತಿಯು ತನ್ನ ಪತಿಯು ಸಿಟ್ಟು ಮಾಡಿಕೊಂಡಾಗ ಅವಳ ವರ್ತನೆ ಯಾವ ರೀತಿ ಅಂತ ತುಂಬ ಶ್ಲಾಘನೀಯವಾಗಿದ್ದು ಅಂತ ನಾವು ಹೇಳ್ಬೋದು ತ್ರಿಪದಿ ಮೂಲಕ. ಕಟ್ಯಾಣಿ ಗುಂಡಿಗೆ ಸಿಟ್ಟು ಮಾಡಬೇಡ, ಬಿಟ್ಟು ಬಂದೀನಿ ಬೆಳಗೆಲ್ಲ, ಬಿಟ್ಟು ಬಂದೀನಿ ಬೆಳಗೆಲ್ಲ, ಪತಿ ಪುರುಷ ಕಟ್ಯಾರ ತಮ್ಮ ಪದರದಾಗ. ಅಂದರೆ ನಾನು ನನ್ನ ಬಳಗವನ್ನೆಲ್ಲ, ನನ್ನ ಕುಟುಂಬವನ್ನೆಲ್ಲ ಬಿಟ್ಟು ಬಂದೀನಿ, ಆದರೆ ನಿಮ್ಮ ನಿಮ್ಮ ಉಡಿಯೊಳಗೆ ನನ್ನ ಹಾಕ್ಯಾರ ಅಂಥೇಳಿ ಅವಳು ಶಾಂತ ರೀತಿಯಿಂದ ಅವಳ ವರ್ತನೆ ಆಗಿರ್ತದೆ. ನಮ್ಮ ಪೂರ್ವಜರಲ್ಲಿ ಹೊನ್ನು ಹೆಣ್ಣು ಮಣ್ಣು ಒಂದು ಎಂಬುದು ಅಸ್ಥಿರವೆಂಬ ದೃಢ ನಂಬಿಕೆ ಇತ್ತು. ಬಂಗಾರ ಮತ್ತು ಆ ಗರತಿಗೆ ಅವಳಿಗೆ ಒಂದು ತೃಣಕ್ಕೆ ಸಮಾನ ಆಗಿತ್ತು. ಇದರದೊಂದು ತ್ರಿಪದಿ. ಬಂಗಾರ ಬಳಿಯಿಟ್ಟು ಬೈಬ್ಯಾಡ ಬಡವರಿಗೆ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನ ಬಿಸಿಲು ಹೊಳ್ಳುವುದು ತಡವಲ್ಲ. ಇಲ್ಲಿ ಗರತಿಯಾದಂಥವಳು ಒಂದು ಹೆಣ್ಣು ಹೊಣ್ಣು ಮಣ್ಣು ಇದು ಒಂದು ಯಾವುದೇ ಒಂದು ಸ್ಥಿರ ಇಲ್ಲ, ಅಸ್ಥಿರ. ಮತ್ತು ಈ ಬಂಗಾರ ಕೂಡ ಒಂದು ನಮಗೆ ತೃಣಕ್ಕೆ ಸಮಾನ. ಯಾವ ರೀತಿ ಮಧ್ಯಾಹ್ನದ ಬಿಸಿಲು ಯಾವ ರೀತಿ ಹೊಳ್ಳುತ್ತದೆ, ಸಾಯಂಕಾಲ ಆಗುತ್ತೆ, ಸಾಯಂಕಾಲದಿಂದ ರಾತ್ರಿ ಆಗುತ್ತೆ, ಅದೇ ರೀತಿ ಯಾವುದೂ ಸ್ಥಿರವಲ್ಲ ಅಂಥೇಳಿ ತನ್ನ ತ್ರಿಪದಿ ಮೂಲಕ ಸಾರ್ತಾಳೆ.
ಪೂರ್ವಜರು ಗಂಡ ಸತ್ತ ಒಂದು ಹೆಣ್ಣು ಮಗಳನ್ನು ಗೌರವದಿಂದ ಕಾಣ್ತಾ ಇದ್ದರು. ಅವಳಿಗೆ ಗಂಗಾ, ಭಾಗೀರಥಿ ಎಂದು ಕೂಡ ಕರೀತಾ ಇದ್ರು. ಗಂಡ ಸತ್ತವಳಿಗೆ ರಂಡಿ ಮುಂಡೆನ ಬೇಡ, ಕಂದನ ಹಿಡಿದು ತಪಹಾಳ, ಕಂದನ ಹಿಡಿದು ತಪಹಾಳ, ಅವಳಿಗೆ ಗಂಗಾದೇವಿ ಎಂದು ಕರಿಬೇಕು. ನೋಡಿ, ತ್ರಿಪದಿಗಳಲ್ಲಿ ಹಿಂದೆ ಜನರು ಈ ಗಂಡ ಸತ್ತವರಿಗೆ ಮತ್ತು ಈ ಹೆಣ್ಣು ಮಕ್ಕಳಿಗೆ ಆ ಥರ ಒಂದು ಕೆಟ್ಟ ಶಬ್ದದಿಂದ ಬಳಸೋದು ಬೇಡ, ಅವಳಿಗೆ ಗಂಗೆ ಯಾವ ರೀತಿ ಪವಿತ್ರ ಅದೇ ರೀತಿ ಗಂಗಾ ಒಂದು ಭಾಗೀರಥಿ ಅಂಥೇಳಿ ಕರಿಬೇಕು ಎಂಬುದು ಒಂದು ಆಶಯವಾಗಿತ್ತು. ಗರ್ತಿರಲ್ಲಿ ಮಗಳು ತಂದೆ ತಾಯಿಯ ಮನೆಯನ್ನು ಹುಟ್ಟಿ ಬೆಳೆದು ದೊಡ್ಡವಳಾದ ನಂತರ ಅಣ್ಣ, ತಮ್ಮ, ಅಕ್ಕ, ತಂಗಿ ಒಂದು ಅಪಾರವಾದಂತಹ ಬಳಗವನ್ನು ಬಿಟ್ಟು ಪತಿಯ ಮನೆಗೆ ಹೋಗುವಾಗ ಮನೆಯಲ್ಲಿದ್ದವರು ಎಲ್ಲರೂ ಕಣ್ಣೀರು ಸುರಿಸುತ್ತಾರೆ. ಇಂಥ ಒಂದು ಸಮಯದಲ್ಲಿ ತಾಯಿ ಕೆಲವೊಂದು ಬುದ್ಧಿ ಮಾತುಗಳು ಹೇಳ್ತಾಳೆ ಗರತಿಯಾದಂಥವಳು. ಅಂತಹ ಒಂದು ಶಬ್ದಗಳು ಯಾವ ಒಂದು ಶಬ್ದಕೋಶದಲ್ಲಿ, ಅಮರಕೋಶದಲ್ಲಿ ಸಿಗುವುದಿಲ್ಲ. ಅಂಥ ಗರತಿಯರಲ್ಲಿ ಎಂತಹ ಒಂದು ಅಗಾಧವಾದ ಪಾಂಡಿತ್ಯ ಇತ್ತು ಎಂಬುದನ್ನು ಅವರು ಹಾಡಿದ ಒಂದು ನುಡಿಗಳಿಂದ ನಾವು ಗುರುತಿಸಬಹುದು ನೋಡಿ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ. ಅತ್ತಿಯ ಮನಿಯಾಗ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ತವರಿಗೆ ಉತ್ತಮ ಹೆಸರು ತರಬೇಕ. ಅತಿ ಮಾವ ಗಂಜಿ ಸುತೇಳು ನೆರಗಂಜಿ, ಮತ್ತೆ ಆಳುವ ದೊರೆಗಂಜಿ, ಮತ್ತೆ ಆಳುವ ದೊರೆಗಂಜಿ, ನನ್ನ ಮಗಳ ಅತ್ತಿ ಮನಿಯಾಗ ಬಾಳಮ್ಮ. ನೆರೆಮನೆಯ ಸಿರಿದೇವಿ ನೀನಾಗು ಮಗಳೇ, ಮನಿಯಾಗ ಭೇದ ಬಗೆಬೇಡ, ಮನಿಯಾಗ ಭೇದ ಬಗೆಬ್ಯಾಡ ಕಂದವ್ವ, ತುಂಬಿದ ಮನೆಯ ಒಡಿಬೇಡ.
ನೋಡಿ, ಈ ರೀತಿ ಮನೆಯಲ್ಲಿರುವಂತಹ ತಾಯಿ ಒಂದು ತನ್ನ ಮಗಳು ಗಂಡನ ಮನೆಗೆ ಹೋಗುವಾಗ ಯಾವ ರೀತಿ ಹೇಳ್ತಾಳೆ ಎಂದು ನೀವು ಈ ಜನಪದ ತ್ರಿಪದಿಗಳಲ್ಲಿ ಗಮನಿಸ್ಬೋದು. ಸ್ನೇಹಿತರೆ, ಇಲ್ಲಿಯವರೆಗೂ ಜನಪದ ತ್ರಿಪದಿಗಳನ್ನು ನೀವು ನೋಡಿದರೆ, ಇದು ಜನಪದ ತ್ರಿಪದಿಗಳು ಇದು ಒಂದೇ ವಿಡಿಯೋಕ್ಕೆ ಸಾಕಾಗೋದಿಲ್ಲ, ಇನ್ನೂ ತುಂಬ ವಿಡಿಯೋಗಳು ನಾನು ಮಾಡ್ತಾ ಹೋಗ್ತೇನೆ, ನೀವು ನೋಡ್ತಾ ಹೋಗಿ. ತುಂಬಾ ಸೊಗಸಾದಂತಹ ಜನಪದ ತ್ರಿಪದಿಗಳು ಇದ್ದಾವೆ ಮತ್ತು ನಾನು ಕೂಡ ವಿವರಣೆ ಕೂಡ ಮಾಡ್ತಾ ಹೋಗ್ತೇನೆ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.